ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಹೀರೆಕಾಯ್ದು ಪಲ್ಯ ಮಾಡೋಣ. ಇದು ನಾಟಿ ಹೀರೆಕಾಯಿ, ನಮ್ಮ ಗಿಡದಲ್ಲೇ ಬಿಟ್ಟಿದ್ದು ಹೀರೆಕಾಯಿ. ಈ ಥರ ಇದಕ್ಕೆ ಮಾರ್ಕೆಟ್ಗೆ ಹೋದಾಗ ಈ ಥರ ತ ಹೀರೆಕಾಯಿ ತಗೊಳ್ಳಿ. ಉದ್ದುದ್ದ ಹೀರೆಕಾಯಿ ಅಷ್ಟು ಟೇಸ್ಟ್ ಇರೋದಿಲ್ಲ, ಇದೇ ಹೀರೆಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಇದು ಸಿಗೋದು ಸ್ವಲ್ಪ ಕಡಿಮೆ ಇವಾಗೆಲ್ಲ ಹೈಬ್ರಿಡ್ ಬಂದು. ಬಟ್ ಟ್ರೈ ಮಾಡಿ, ಇದು ಸಿಕ್ಕಿದರೆ ಇದೇ ತೊಗೊಂಡು ಮಾಡಿ, ಚೆನ್ನಾಗಿರುತ್ತೆ. ಈಗ ಇದ್ರ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡ್ಕೊಂಡು ಬರ್ತೀನಿ. ಈ ಸಿಪ್ಪೆ ಎಲ್ಲ ತೆಗಿಬೇಕು, ಒಮ್ಮೆ ಸಿಪ್ಪೆ ತೆಗೆದು ತೋರಿಸ್ತೇನೆ ನೋಡಿ. ಹೀರೆಕಾಯಿ ಸಿಪ್ಪೆ ತೆಗೆದಿದ್ದೇನೆ, ಇಷ್ಟು ತೆಗೆದ್ರೆ ಸಾಕು. ಈ ತುದಿಲಿ ಮಾತ್ರ ಜಾಸ್ತಿ ತೆಗಿಬೇಕು, ಇಲ್ಲಿ ಸ್ವಲ್ಪ ಬಲ್ತೋಗಿರುತ್ತೆ, ಈ ಟ ಈ ಕಡೆಯಲ್ಲಿ ಮಾತ್ರ ಜಾಸ್ತಿ ತೆಗಿಬೇಕು. ನಾನಿಲ್ಲಿ ಎರಡು ಹೀರೆಕಾಯಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ ಇವಾಗ.
ನೋಡಿ, ಬಾಣಲೆ ಇಟ್ಟಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಪಟ್ಪಟ ಅಂತೂ. ಈಗ ಈರುಳ್ಳಿ ಹಾಕ್ಬಿಡೋಣ. ಒಂದು ಈರುಳ್ಳಿ ಹಾಕಿದ್ದೀನಿ ಇಲ್ಲಿ ನಾನು. ಈಗ ಟೊಮೆಟೊ ಹಾಕ್ಬಿಡೋಣ, ಒಂದು ಟೊಮೆಟೊ. ಈಗ ಹೆಸರುಬೇಳೆಯನ್ನು ಅರ್ಧ ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದಿದ್ದೀನಿ. ಒಂದು ಎರಡು ಮೂರು ಸ್ಪೂನ್ ಅಷ್ಟೇ, ಜಾಸ್ತಿ ಇಲ್ಲ. ಸ್ವಲ್ಪ ಹಾಕಿದ್ದೀನಿ. ಚೂರು ಬೇಯಲಿ. ನೋಡಿ, ಈಗ ಎರಡು ನಿಮಿಷ ಆಗಿದೆ. ಟೊಮೆಟೊ ಸ್ವಲ್ಪ ಬೆಂದಿದೆ. ಈಗ ಒಂಚೂರು ಅರಿಶಿನ ಹಾಕೋಣ. ಈಗ ಹೀರೆಕಾಯಿ ಹೆಚ್ಕೊಂಡಿರುವಂಥ ಹೀರೆಕಾಯಿ ಹಾಕ್ಬಿಡೋಣ. ನೋಡಿ, ಈ ಸೈಜ್ಗೆ ಹೆಚ್ಕೊಂಡ್ರೆ ಸಾಕು. ನೋಡಿ, ಹೆಸರುಬೇಳೆ ಹಾಕೋದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಇದಕ್ಕೊಂದು ಪುಡಿ ಕೂಡ ಹಾಕ್ಲಿಕ್ಕಿದೆ, ಅದು ತೋರಿಸ್ತೇನೆ. ಈಗ ಉಪ್ಪು ಹಾಕ್ಬಿಡೋಣ. ಹೀರೆಕಾಯಿ ಬೇಗ ಬೆಂದ್ಬಿಡುತ್ತೆ, ಅದಕ್ಕೆ ಉಪ್ಪು ಹಾಕೋದು. ಮತ್ತು ಹೀರೆಕಾಯಿ ನೀರು ಬಿಡುತ್ತೆ ಒಂಚೂರು, ಅದೇ ನೀರಲ್ಲಿ ಬೆಂದರೆ ಚೆನ್ನಾಗಿರುತ್ತೆ. ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸೋಣ. ಅದು ಮಧ್ಯ ಮಧ್ಯೆ ಎರಡೆರಡು ಸಲ ತೆಗೆದು ತೆಗೆದು ಕಲಕಿ ಬೇಯಿಸಿದ್ದೀನಿ. ಆವಾಗ ಕಲಸಿ ಕಲಸಿ ಬೇಯಿಸಿದ್ದೀನಿ. ಈಗ ನೋಡಿ ಬೆಂದಿದೆ.
ಈಗ ಖಾರದ ಪುಡಿ ಹಾಕೋಣ. ಅಚ್ಚ ಖಾರದ ಪುಡಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಮತ್ತು ಒಂದೊಂದು ಖಾರದ ಪುಡಿ ಜಾಸ್ತಿ ಖಾರ ಇರುತ್ತೆ, ಒಂದೊಂದು ಖಾರ ಇರೋದಿಲ್ಲ. ಖಾರದ ಪುಡಿದು ವಾಸನೆ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಒಂಚೂರು ಬೇಯಲಿ. ಬೆಂದ ಮೇಲೆ ಇದಕ್ಕೊಂದು ಪುಡಿ ಹಾಕಬೇಕು. ಸ್ವಲ್ಪ ಮುಚ್ಚಿಡೋಣ. ಈಗ ಒಂದೆರಡು ನಿಮಿಷ ಆಗಿದೆ. ಈಗ ಇದಕ್ಕೆ ಎಳ್ಳು ಮತ್ತು ನೆಲಗಡಲೆಯನ್ನು ಹುರಿದು ಪುಡಿ ಮಾಡಿರೋದು. ಎಳ್ಳು ನೆಲಗಡಲೆ ನೆಲಗಡಲೆ ಒಂದು ನಾಲ್ಕು ಸ್ಪೂನು, ಎಳ್ಳೊಂದು ಎರಡು ಸ್ಪೂನಷ್ಟು ಹುರಿದು ಪುಡಿ ಮಾಡಿರೋದು. ಈ ಪೌಡ್ರೇ ಇದಕ್ಕೆ ಟೇಸ್ಟ್ ಕೊಡೋದು. ನೋಡಿ, ನಾನು ನೀರೇ ಯೂಸ್ ಮಾಡಿಲ್ಲ ಇದಕ್ಕೆ, ಮತ್ತು ತೆಂಗಿನಕಾಯಿ ಯೂಸ್ ಮಾಡಿಲ್ಲ. ಸೊ ಇದು ಎರಡು ದಿನ ಇರುತ್ತೆ ಫ್ರಿಜ್ಜಲ್ಲಿಟ್ಟರೆ. ಇದು ಚಪಾತಿಗೂ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ ತುಂಬ thanks. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ. ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ದಾಟಿದೆ ಈಗ ಸಬ್ಸ್ಕ್ರೈಬರ್ಸು. ಇದೇ ಸಪೋರ್ಟು ಮುಂದಕ್ಕೂ ಇರಲಿ. ಈಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ನೆಲಗಡಲೆ ಪೌಡ್ರ್ ಹಾಕಿದ್ರೆ ಅಡಿ ಅಂಟ್ಕೊಳ್ಬಿಡುತ್ತೆ, ಕಲಕ್ತಾ ಇರಬೇಕು ಒಂಚೂರು. ತುಂಬ ಹೊತ್ತು ಬೇಯಿಸ್ಬೇಕಂತಿಲ್ಲ ಅದು ಹಾಕಿದ್ಮೇಲೆ. ನೋಡಿ, ಇಷ್ಟಾದರೆ ಆಯಿತು. ನೋಡಿ, ಹೀರೇಕಾಯಿ ಪಲ್ಯ ರೆಡಿಯಾಗಿದೆ. ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.